ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ನಾವು ನಮ್ಮ ಸುತ್ತಮುತ್ತಲಿನ ಪ್ರಕೃತಿಯಲ್ಲಿ ಅನೇಕ ಸಸ್ಯಗಳು ಮತ್ತು ಗಿಡಮರಗಳನ್ನು ಕಂಡಿರುತ್ತೇವೆ. ಅವುಗಳಲ್ಲಿ ಕೆಲವು ಗಿಡಮರಗಳಲ್ಲಿ ದೈವಿಕ ಶಕ್ತಿ ಇದ್ದು ಅಂತಹ ಸಸ್ಯಗಳ ದರ್ಶನ ಮಾತ್ರದಿಂದಲೇ ಜನ್ಮ ಜನ್ಮಾಂತರಗಳ ಪಾಪಗಳೂ ಸಹ ಪರಿಹಾರವಾಗುತ್ತವೆ. ಇಂತಹ ಕೆಲವು ದೈವತ್ವ ಹೊಂದಿರುವ ಸಸ್ಯಗಳನ್ನು ಮನೆಯ ಅಂಗಳದಲ್ಲಿ ನೆಡುವುದರಿಂದ ಆ ಮನೆಯಲ್ಲಿ ಸುಖ, ಶಾಂತಿ, ಹಣ ಯಾವುದಕ್ಕೂ ಕೊರತೆಯೇ ಉಂಟಾಗುವುದಿಲ್ಲ. ಸಮೃದ್ಧ ಜೀವನ ಆ ಮನೆಯವರದ್ದಾಗುತ್ತದೆ. ನಮಗೆಲ್ಲ ತಿಳಿದಿರುವಂತೆ ಪ್ರತಿಯೊಬ್ಬ ಹಿಂದುವಿನ ಮನೆಯಲ್ಲಿಯೂ ಸಹ ತುಳಸಿ ಗಿಡ ಇದ್ದೇ ಇರುತ್ತದೆ. ತುಳಸಿ ಧನಾತ್ಮಕ ಶಕ್ತಿಯನ್ನು ಒದಗಿಸುವ ಸಸ್ಯ. ತುಳಸಿ ಇರುವಲ್ಲಿ ಮಹಾಲಕ್ಷ್ಮೀ ದೇವಿ ನೆಲೆಸಿರುತ್ತಾರೆ. ಹಾಗೆಯೇ ಯಾರ ಮನೆಯ ಮುಂದೆ ತುಳಸಿ ಇರುತ್ತದೆಯೋ ಅಂತಹ ಮನೆಯೊಳಗೆ ದುಷ್ಟಶಕ್ತಿಗಳು ಪ್ರವೇಶ ಮಾಡುವುದಿಲ್ಲ. ಇಂದು ನಾವು ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ತುಳಸಿಯ ಜಾತಿಗೆ ಸೇರಿರುವ ಮತ್ತೊಂದು ಪವಿತ್ರ ಸಸ್ಯದ ಪರಿಚಯವನ್ನು ಮಾಡ ಹೊರಟಿದ್ದೇವೆ. ಶಿವಪರಮಾತ್ಮನಿಗೆ ಬಹುಪ್ರಿಯವಾದಂತಹ ಈ ಸಸ್ಯ ಮನೆಯ ಮುಂದಿದ್ದರೆ ಆ ಮನೆಯ ಅದೃಷ್ಟದ ಬಾಗಿಲೇ ತೆರೆಯುತ್ತದೆ. ಆ ಮನೆಯ ದರಿದ್ರವೆಲ್ಲ ನಾಶವಾಗುತ್ತದೆ. ಅಷ್ಟು ಮಾತ್ರವಲ್ಲದೆ ಈ ಗಿಡದ ಬೀಜಗಳನ್ನು ಅನಾದಿ ಕಾಲದಿಂದಲೂ ಸಹ ಹಲವು ರೋಗಗಳಿಗೆ ಔಷಧವಾಗಿ ಬಳಸಲಾಗುತ್ತಲಿದೆ. ನಾವಿಂದು ಹೇಳಹೊರಟಿರುವ ಸಸ್ಯದ ಹೆಸರು ಕಾಮಕಸ್ತೂರಿ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಕಾಮಕಸ್ತೂರಿಯ ಧಾರ್ಮಿಕ ಮಹತ್ವ ಮತ್ತು ಔಷಧೀಯ ಲಾಭಗಳ ಬಗ್ಗೆ ತಿಳಿದುಕೊಳ್ಳೋಣ. ಕಾಮಕಸ್ತೂರಿಯ ಮಹತ್ವ. ಕಾಮಕಸ್ತೂರಿ ಒಂದು ವಿಶಿಷ್ಟ ಸುವಾಸನೆ ಹೊಂದಿರುವ ಗಿಡಮೂಲಿಕೆ ಸಸ್ಯ. ಕಾಮಕಸ್ತೂರಿ ಗಿಡವು ಎರಡರಿಂದ ನಾಲ್ಕು ಅಡಿಗಳಷ್ಟು ಎತ್ತರಕ್ಕೆ ಪೊದೆಯಂತೆ ಬೆಳೆಯುವ ಸಸ್ಯ. ಇದು ತುಳಸಿ ಗಿಡವನ್ನೇ ಹೋಲುತ್ತದೆ. ರುದ್ರಜಡೆ, ಕರ್ಪೂರ ತುಳಸಿ, ಕಾಮಗಗ್ಗಲಿ, ಭೂತುಳಸಿ, ಸಬ್ಜಾ ಗಿಡ, ಸಿಹಿ ತುಳಸಿ ಎಂಬ ಅನೇಕ ನಾಮಾಂಕಿತಗಳಿಂದ ಈ ಗಿಡವನ್ನು ಕರೆಯಲಾಗುತ್ತದೆ. ತುಳಸಿಯಂತೆಯೇ ಈ ಸಸ್ಯವನ್ನು ಮನೆಯ ಅಂಗಳದಲ್ಲಿ ಮತ್ತು ತೋಟಗಳಲ್ಲಿ ಬೆಳೆಸಲಾಗುತ್ತದೆ. ಮನೆಯ ಮುಂದೆ ಈ ಗಿಡವಿದ್ದರೆ ಈ ಗಿಡಗಳು ಆಹ್ಲಾದಕರ ಸುಗಂಧ ಪರಿಮಳವನ್ನು ಬೀರುತ್ತವೆ. ಇದರಿಂದಾಗಿ ಹಾವುಗಳು ಸಹ ಆ ಮನೆಯೊಳಗೆ ಪ್ರವೇಶಿಸುವುದಿಲ್ಲ. ಕಾಮಕಸ್ತೂರಿ ಇರುವ ಕಡೆ ಸೊಳ್ಳೆಗಳ ಕಾಟವೂ ಸಹ ಇರುವುದಿಲ್ಲ. ತುಳಸಿಯಂತೆಯೇ ಸುಗಂಧ ಭರಿತವಾಗಿರುವಂತಹ ಕಾಮಕಸ್ತೂರಿಯ ಎಲೆಗಳನ್ನು ದೇವರ ಪೂಜೆಗೆ ಮತ್ತು ಹೂಗಳೊಂದಿಗೆ ಪೋಣಿಸಿ ಮುಡಿದುಕೊಳ್ಳಲು ಬಳಸಲಾಗುತ್ತದೆ. ಅದರಲ್ಲಿಯೂ ಕಾಮಕಸ್ತೂರಿಯ ಗಿಡವು ಶಿವಪರಮಾತ್ಮರಿಗೆ ತುಂಬಾ ಪ್ರಿಯವಾದದ್ದು. ಶಿವದೇವರ ಪೂಜೆಗೆ ಈ ಗಿಡದ ಎಲೆಗಳು ಬಹಳ ಶ್ರೇಷ್ಠ.
ವಿಶೇಷ ಪೂಜೆಯಲ್ಲಿ ಕಾಮಕಸ್ತೂರಿ ಎಲೆಗಳಿಂದ ಮಾಲೆಯನ್ನು ತಯಾರು ಮಾಡಿ ಶಿವದೇವರನ್ನು ಅಲಂಕರಿಸಲಾಗುತ್ತದೆ. ಶಿವಪರಮಾತ್ಮರಿಗೆ ಪ್ರಿಯವಾದ್ದರಿಂದ ಕಾಮಕಸ್ತೂರಿ ಗಿಡಕ್ಕೆ ರುದ್ರಜಡ ಅಥವಾ ರುದ್ರಜಡೆ ಎಂಬ ಹೆಸರು ಸಹ ಬಂದಿದೆ. ಇಲ್ಲಿ ರುದ್ರ ಎಂದರೆ ಶಿವಪರಮಾತ್ಮರು. ಈ ಗಿಡವು ಮನೆಯಂಗಳದಲ್ಲಿದ್ದರೆ ಮನೆಯ ಅದೃಷ್ಟದ ಬಾಗಿಲೇ ತೆರೆಯುತ್ತದೆ. ಆ ಮನೆಗೆ ಧನಾಕರ್ಷಣೆಯಾಗಿ ದಾರಿದ್ರ್ಯವೆಲ್ಲ ದೂರಾಗುತ್ತದೆ. ಹಾಗೆಯೇ ಆ ಮನೆ ಮಂದಿಯ ಎಲ್ಲ ಇಷ್ಟಾರ್ಥಗಳೂ ಸಹ ಶೀಘ್ರವೇ ಈಡೇರುತ್ತವೆ ಎಂಬುದು ಅನಾದಿ ಕಾಲದಿಂದಲೂ ಇರುವಂತಹ ಅಚಲ ನಂಬಿಕೆಯಾಗಿದೆ. ಹೆಸರೇ ಸೂಚಿಸುವಂತೆ ಕಾಮ ಎಂದರೆ ಇಷ್ಟಾರ್ಥ ಅಥವಾ ಆಸೆ, ಕಸ್ತೂರಿ ಎಂದರೆ ಸುವಾಸನೆ. ಆಹ್ಲಾದಕರ ಸುಗಂಧ ಬೀರುವ ಮತ್ತು ಆಸೆಗಳನ್ನು ಈಡೇರಿಸುವ ಗಿಡಕ್ಕೆ ಕಾಮಕಸ್ತೂರಿ ಎಂದು ಕರೆಯಲಾಗುತ್ತದೆ. ಇದೇ ಕಾರಣಕ್ಕಾಗಿಯೇ ಈಗಲೂ ಸಹ ಗ್ರಾಮಾಂತರ ಪ್ರದೇಶಗಳಲ್ಲಿ ತುಳಸಿ ಕಟ್ಟೆಯ ಪಕ್ಕದಲ್ಲಿಯೇ ಕಾಮಕಸ್ತೂರಿಯನ್ನು ಸಹ ಬೆಳೆಸಿ ಪೂಜಿಸಲಾಗುತ್ತದೆ. ಕಾಮಕಸ್ತೂರಿಯ ಸುವಾಸನೆಯಿಂದಾಗಿಯೇ ಇವನ್ನು ಸುಗಂಧ ದ್ರವ್ಯಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ಕಾಮಕಸ್ತೂರಿಯ ಆರೋಗ್ಯ ಲಾಭಗಳು. ದೇಹಕ್ಕೆ ಉಷ್ಣವಾದಾಗ ಬಹುತೇಕ ಮನೆಗಳಲ್ಲಿ ಅಜ್ಜಿಯಂದಿರು ದೇಹವನ್ನು ತಂಪು ಮಾಡಲು ಮನೆಮದ್ದಾಗಿ ಬಳಸುವ ಮೊದಲ ಔಷಧವೆಂದರೆ ಅದು ಕಾಮಕಸ್ತೂರಿಯ ಬೀಜ. ನಮ್ಮಲ್ಲಿ ಹಲವರು ಫಲೂದಾವನ್ನು ತಿಂದಿರುತ್ತೇವೆ. ಆ ಫಲೂದಾದಲ್ಲಿ ನೀರಿನ ಗುಳ್ಳೆಗಳ ರೀತಿಯ ಕಾಳುಗಳಿರುತ್ತವೆ. ಅವು ತಿನ್ನಲು ಸಹ ಬಹಳ ಮಜವೆನಿಸಿಕೊಳ್ಳುತ್ತವೆ. ಈ ಬೀಜಗಳೇ ಕಾಮಕಸ್ತೂರಿಯ ಬೀಜಗಳು. ಕಾಮಕಸ್ತೂರಿಯ ಬೀಜಗಳು ನೋಡಲು ಎಳ್ಳಿನಂತೆಯೇ ಬಹಳ ಚಿಕ್ಕದಾಗಿ ಮತ್ತು ಕಪ್ಪಗಿರುತ್ತವೆ. ಈ ಬೀಜಗಳನ್ನು ನೀರಿನಲ್ಲಿ ನೆನೆಸಿ ಸೇವಿಸಲಾಗುತ್ತದೆ. ಇವುಗಳನ್ನು ನೀರಿನಲ್ಲಿ ನೆನೆಸಿದಾಗ ಲೋಳೆಯಂತೆ ಅವು ಉಬ್ಬಿಕೊಳ್ಳುತ್ತವೆ. ಸಬ್ಜಾ ಬೀಜಗಳು ಎಂದು ಕರೆಯಲ್ಪಡುವ ಕಾಮಕಸ್ತೂರಿಯ ಬೀಜಗಳು ದೇಹವನ್ನು ತಂಪು ಮಾಡುವ ಗುಣವನ್ನು ಹೊಂದಿರುತ್ತವೆ. ಕಾಮಕಸ್ತೂರಿ ಬೀಜಗಳ ಸೇವನೆಯಿಂದ ದೇಹದ ಉಷ್ಣತೆ ಕಡಿಮೆಯಾಗಿ ಉಷ್ಣತೆಯಿಂದ ಉಂಟಾಗುವಂತಹ ಬಾಯಿ ಹುಣ್ಣು, ಉರಿಮೂತ್ರ, ಕಣ್ಣು ಉರಿ ಮತ್ತು ಉಷ್ಣಭೇದಿಗಳು ಸಹ ಗುಣವಾಗುತ್ತವೆ. ಇತ್ತೀಚಿನ ದಿನಗಳಲ್ಲಿ ಜನರಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತಿರುವ ಸಮಸ್ಯೆ ಎಂದರೆ ದೇಹದ ತೂಕ ವಿಪರೀತ ಹೆಚ್ಚಾಗುವುದು. ಇದು ಹಲವಾರು ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ದಾರಿ ಮಾಡಿಕೊಡುತ್ತದೆ. ಕಾಮಕಸ್ತೂರಿಯ ಬೀಜಗಳು ತೂಕ ಇಳಿಸುವಲ್ಲಿಯೂ ಸಹ ಬಹಳ ಪರಿಣಾಮಕಾರಿಯಾಗಿರುತ್ತವೆ. ಈ ಬೀಜಗಳಲ್ಲಿ ಕಡಿಮೆ ಕ್ಯಾಲೋರಿ ಮತ್ತು ಅತ್ಯಧಿಕ ಪ್ರೋಟೀನ್ ಇರುತ್ತವೆ. ಸಸ್ಯಾಹಾರದಲ್ಲಿ ಇಂತಹ ಆಹಾರಗಳು ದೊರೆಯುವುದೇ ಕಡಿಮೆ. ಆದ್ದರಿಂದ ಕಾಮಕಸ್ತೂರಿಯ ಬೀಜಗಳನ್ನು ಸಸ್ಯಾಹಾರಿಗಳು ಸೇವಿಸುವುದು ಬಹಳ ಆರೋಗ್ಯಕರ. ರಾತ್ರಿ ಒಂದು ಚಮಚ ಕಾಮಕಸ್ತೂರಿ ಬೀಜವನ್ನು ಒಂದು ಲೋಟ ನೀರಿನಲ್ಲಿ ನೆನೆಸಿಡಬೇಕು.
ಮುಂಜಾನೆಯಾಗುವಷ್ಟರಲ್ಲಿ ಆ ಕಾಮಕಸ್ತೂರಿಯ ಬೀಜಗಳು ಉಬ್ಬಿ ಲೋಳೆಯಂತಾಗಿರುತ್ತವೆ. ಈ ಬೀಜಗಳನ್ನು ನೀರಿನ ಸಮೇತ ನಾವು ಸೇವನೆ ಮಾಡಬೇಕು. ಪ್ರತಿನಿತ್ಯ ಮುಂಜಾನೆ ನೀರಿನಲ್ಲಿ ನೆನೆಸಿಟ್ಟಂತಹ ಕಾಮಕಸ್ತೂರಿಯ ಬೀಜಗಳನ್ನು ನಾವು ಬರೀ ಹೊಟ್ಟೆಯಲ್ಲಿ ಸೇವಿಸುತ್ತಾ ಬಂದರೆ ಹೊಟ್ಟೆಯ ಬೊಜ್ಜು ಕಡಿಮೆಯಾಗುತ್ತದೆ. ಕಾಮಕಸ್ತೂರಿ ಹೊಟ್ಟೆಯ ಹಸಿವನ್ನು ನಿಯಂತ್ರಣ ಮಾಡುವುದರ ಜೊತೆಗೆ ಅತಿಯಾಗಿ ತಿನ್ನುವ ಸಾಧ್ಯತೆಯನ್ನು ತಪ್ಪಿಸುತ್ತದೆ ಹಾಗೂ ಹೆಚ್ಚುವರಿ ಕ್ಯಾಲೋರಿಗಳು ದೇಹಕ್ಕೆ ಸೇರುವ ಪ್ರಮಾಣವನ್ನು ಕಡಿಮೆ ಮಾಡುತ್ತದೆ. ಇದರಿಂದ ತೂಕ ಕ್ರಮೇಣವಾಗಿ ಕಡಿಮೆಯಾಗಲು ಪ್ರಾರಂಭವಾಗುತ್ತದೆ. ಕೊಬ್ಬಿನ ಮಟ್ಟವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವುದರಿಂದ ಹೃದಯದ ಆರೋಗ್ಯ ಚೆನ್ನಾಗಿರುತ್ತದೆ. ಕಾಮಕಸ್ತೂರಿ ಬೀಜವನ್ನು ಸೂಪರ್ ಫುಡ್ ಎಂದು ಸಹ ಕರೆಯಲಾಗುತ್ತದೆ. ಸಬ್ಜಾ ಅಥವಾ ಕಾಮಕಸ್ತೂರಿ ಬೀಜಗಳಲ್ಲಿ ದೇಹಕ್ಕೆ ಅಗತ್ಯವಾಗಿ ಬೇಕಾಗಿರುವ ವಿಟಮಿನ್ ಮತ್ತು ಖನಿಜಾಂಶಗಳ ಪ್ರಮಾಣ ಸಾಕಷ್ಟಿರುತ್ತದೆ. ಇದರ ಸೇವನೆಯಿಂದ ದೇಹದಲ್ಲಿ ಪೌಷ್ಟಿಕ ಸತ್ವಗಳಿಗೆ ಯಾವುದೇ ಕೊರತೆ ಉಂಟಾಗುವುದಿಲ್ಲ. ಅವೆಲ್ಲವೂ ಸಮತೋಲನದಲ್ಲಿರುತ್ತವೆ. ಮೂಳೆಗಳ ಮತ್ತು ಮಾಂಸಖಂಡಗಳ ಆರೋಗ್ಯಕ್ಕೂ ಸಹ ಕಾಮಕಸ್ತೂರಿ ಬೀಜಗಳು ಬಹಳ ಪ್ರಯೋಜನಕಾರಿಯಾಗಿರುತ್ತವೆ. ಇವು ದೇಹಕ್ಕೆ ಶಕ್ತಿಯನ್ನು ಒದಗಿಸುತ್ತವೆ. ಆರೋಗ್ಯಕರ ಜೀರ್ಣಶಕ್ತಿ ಸಿಗಬೇಕೆಂದರೆ ಕಾಮಕಸ್ತೂರಿಯನ್ನು ಸೇವಿಸುವ ಅಭ್ಯಾಸವನ್ನಿಟ್ಟುಕೊಳ್ಳಬೇಕು. ಕಾಮಕಸ್ತೂರಿ ಬೀಜಗಳಲ್ಲಿನ ನಾರಿನ ಅಂಶವು ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಬಹಳ ಸಹಾಯಕಾರಿಯಾಗಿರುತ್ತವೆ. ಕಾಮಕಸ್ತೂರಿ ಬೀಜದ ಸೇವನೆಯಿಂದ ಗ್ಯಾಸ್ಟ್ರಿಕ್, ವಾಕರಿಕೆ, ಮಲಬದ್ಧತೆ ಮತ್ತು ಬೇದಿಯಂತಹ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಒತ್ತಡವೆಲ್ಲ ನಿವಾರಣೆಯಾಗಲು ಸಹ ಕಾಮಕಸ್ತೂರಿಯನ್ನು ಬಳಸಲಾಗುತ್ತದೆ. ಕಾಮಕಸ್ತೂರಿ ಬೀಜಗಳ ಸೇವನೆ ಮನಸ್ಸಿನ ಮೇಲೆ ಹಿತವಾದ ಮತ್ತು ಶಾಂತಗೊಳಿಸುವ ಪರಿಣಾಮವನ್ನು ಬೀರುತ್ತವೆ. ಮಾನಸಿಕ ಒತ್ತಡ ಮತ್ತು ಖಿನ್ನತೆಯಿಂದ ಬಳಲುತ್ತಿರುವವರ ಚಿಕಿತ್ಸೆಗಾಗಿ ಕಾಮಕಸ್ತೂರಿ ಬೀಜಗಳನ್ನು ಬಳಕೆ ಮಾಡಲಾಗುತ್ತದೆ. ಶರೀರದಲ್ಲಿರುವ ಮಲಿನ ಪದಾರ್ಥಗಳನ್ನು ಹೊರಹಾಕಿ ರಕ್ತವನ್ನು ಶುದ್ಧೀಕರಣ ಮಾಡುವ ಶಕ್ತಿ ಕಾಮಕಸ್ತೂರಿಯಲ್ಲಿರುತ್ತದೆ. ಕಾಮಕಸ್ತೂರಿ ಎಲೆಯ ರಸವನ್ನು ಜೇನುತುಪ್ಪದೊಂದಿಗೆ ಬೆರೆಸಿ ಸೇವನೆ ಮಾಡುವುದರಿಂದ ಗಂಟಲು ನೋವು ನಿವಾರಣೆಯಾಗುತ್ತದೆ. ಕಾಮಕಸ್ತೂರಿಯಲ್ಲಿ ಆಂಟಿ ಆಕ್ಸಿಡೆಂಟ್ಗಳು ಸಮೃದ್ಧವಾಗಿರುತ್ತವೆ. ಕಾಮಕಸ್ತೂರಿ ಸೇವನೆಯಿಂದ ರೋಗ ನಿರೋಧಕ ಶಕ್ತಿಯೂ ಸಹ ವೃದ್ಧಿಯಾಗುತ್ತದೆ. ನೆನೆಸಿದ ಕಾಮಕಸ್ತೂರಿ ಬೀಜಗಳೊಂದಿಗೆ ಶುಂಠಿ ರಸವನ್ನು ಬೆರೆಸಿ ಕುಡಿದರೆ ಶ್ವಾಸಕೋಶ ಸಮಸ್ಯೆ ನಿವಾರಣೆಯಾಗುತ್ತದೆ. ಥೈರಾಯ್ಡ್ನ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಕಾಮಕಸ್ತೂರಿಯನ್ನು ಸೇವಿಸುತ್ತಾ ಬರುವುದರಿಂದ ಥೈರಾಯ್ಡ್ನಿಂದಲೂ ಸಹ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಕಾಮಕಸ್ತೂರಿ ಬೀಜಗಳಲ್ಲಿ ಒಮೆಗಾ ತ್ರೀ ಹೇರಳವಾಗಿರುತ್ತದೆ. ಮೆದುಳಿನ ಆರೋಗ್ಯಕ್ಕೆ ಇದು ಬಹಳ ಪ್ರಯೋಜನಕರ.
ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡಲು ಕಾಮಕಸ್ತೂರಿ ಸಹಕರಿಸುತ್ತದೆ. ಅಧಿಕ ರಕ್ತದೊತ್ತಡದ ಚಿಕಿತ್ಸೆಗಾಗಿಯೂ ಸಹ ಕಾಮಕಸ್ತೂರಿಯ ಬೀಜಗಳನ್ನು ಆಯುರ್ವೇದದಲ್ಲಿ ಬಳಸಲಾಗುತ್ತದೆ. ಕಾಮಕಸ್ತೂರಿಯ ಎಲೆಯ ರಸವನ್ನು ಬಿಸಿ ನೀರಿಗೆ ಹಾಕಿ ಸ್ನಾನವನ್ನು ಮಾಡುವುದರಿಂದ ತುರಿಕೆ ಅಥವಾ ದೇಹದ ದುರ್ವಾಸನೆಯಂತಹ ಸಮಸ್ಯೆಗಳು ಸಹ ದೂರಾಗುತ್ತವೆ. ಮೊಡವೆಗಳ ಸಮಸ್ಯೆ ಅನುಭವಿಸುತ್ತಿರುವವರು ಕಾಮಕಸ್ತೂರಿ ಎಲೆಗಳನ್ನು ನುಣ್ಣಗೆ ಅರೆದು ಮುಖಕ್ಕೆ ಲೇಪನ ಮಾಡಿಕೊಂಡರೆ ಮೊಡವೆಗಳೂ ಸಹ ಕಡಿಮೆಯಾಗುತ್ತವೆ. ಆತ್ಮೀಯರೇ, ನಾವು ನಮ್ಮ ವಾಹಿನಿಯಲ್ಲಿ ಯಾವುದೇ ಸ್ವಚಿಕಿತ್ಸಾ ಪದ್ಧತಿಯನ್ನು ಬೆಂಬಲಿಸುವುದಿಲ್ಲ. ನಮ್ಮ ವಾಹಿನಿಯಲ್ಲಿ ಸೂಚಿಸಲಾಗುವ ಮನೆಮದ್ದುಗಳನ್ನು ಪ್ರಯೋಗಿಸುವ ಮುನ್ನ ನುರಿತ ವೈದ್ಯರ ಸಲಹೆಯನ್ನು ಕಡ್ಡಾಯವಾಗಿ ಪಡೆಯತಕ್ಕದ್ದು. ಆತ್ಮೀಯ ವೀಕ್ಷಕರೇ, ನಮ್ಮ ಸುತ್ತಮುತ್ತಲ ಪರಿಸರದಲ್ಲಿ ಕಂಡುಬರುವಂತಹ ಬಹುಮುಖ್ಯವಾದ ಸಸ್ಯವಾಗಿರುವ ಕಾಮಕಸ್ತೂರಿಯ ಕುರಿತಾಗಿ ಹಲವಾರು ಮಹತ್ವದ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.